ಸೊ ಎಲ್ರಿಗೂ ನಮಸ್ಕಾರ. ಇವತ್ತು ನಿಜವಾಗ್ಲೂ Dboss ಫ್ಯಾನ್ಸ್ಗಳಿಗೆ, ಅವ್ರ ಸೆಲೆಬ್ರಿಟೀಸ್ಗೆ ಒಂದು ಹಬ್ಬ ಅಂತ ಹೇಳ್ಬೋದು. ನಾನು ಯಾರಿಗೂ Dboss ಫ್ಯಾನ್ಸ್ಗಳಿಗೆ ದಯವಿಟ್ಟು ಈ ಸಿನಿಮಾನ ಬಂದು ಬಂದು ನೋಡಿ, ಚೆನ್ನಾಗಿದೆ ಹಿಂಗೆಲ್ಲ ಹೇಳುವಂಥ ತಪ್ಪೇ ಮಾಡಲ್ಲ. ಯಾಕಂದ್ರೆ Dboss ಫ್ಯಾನ್ಸ್ಗೆ ಇದೊಂದು ಹಬ್ಬ. ಹಬ್ಬ ಅಂದ್ರೆ ಅವ್ರ ಮನೆ ಹಬ್ಬ. ಸೊ ಹಾಗಾಗಿ ಅವ್ರ ಮನೆ ಹಬ್ಬ ಅಂದಾಗ ಏನಾಗುತ್ತೆ, ಅವ್ರು ಬಂದು ಹಬ್ಬದ ಊಟ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ವೆಜ್ಜು, ನಾನ್ ವೆಜ್ಜು, ಏನ್ ಕ್ರ್ಯಾಬು, ಫಿಶ್ಶು, ಪ್ರಾನ್ಸು, ಆಮೇಲೆ ಕಡುಬು, ಹೋಳಿಗೆ ಎಲ್ಲ ಇದೆ, ಎಲ್ಲ ಇದೆ, ಅದ್ಭುತವಾಗಿದೆ. ದಯವಿಟ್ಟು ಎಲ್ಲರೂ ಬನ್ನಿ, ಹಬ್ಬದ ಊಟ ಮಾಡ್ಕೊಂಡು ಹೋಗಿ. ಆ್ಯಂಡ್ ನನ್ಗಂತೂ ನಂಗೆ ಅದರಿಂದ ಆಚೆ ಬರೋಕೆ ಆಗ್ತಾ ಇಲ್ಲ ಸಿನಿಮಾ ಇದೆ. ಯಾಕಂದ್ರೆ ಏನ್ ಒಳ್ಳೆ ಮುತ್ತು ಪೋಣಿಸ್ದಂಗಿದೆ ಒಂದೊಂದು ಡೈಲಾಗು. ಮಾಸ್ತಿ ಅವ್ರು ಅದ್ಭುತವಾಗಿ ಬರ್ದಿದ್ದಾರೆ. ಹರಿಕೃಷ್ಣ ಸರ್ ಮ್ಯೂಸಿಕ್ ಅಂತೂ ಏನ್ ಹಂಗೆ ಪೈ ಅಂತ ಕೂದಲು ನಿಂತು ಬಿಡ್ತದೆ, ಹಂಗೆ ರೋಮ ಎದ್ದು ನಿಲ್ಲುತ್ತೆ ಅಂತಾರಲ್ಲ ಹಂಗೆ. ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಬಂದಾಗ ಒಂಥರ ಜುಮ್ ಅನ್ನತ್ತೆ. ಮತ್ತೆ ತರುಣ್ ಅವ್ರ ಡೈರೆಕ್ಷನ್ ಅಂತೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ನಾನು ಎಲ್ಲರಿಗೂ ಹೇಳ್ತಾ ಇದ್ದೆ ಅವಾಗಿಂದ, ಇಷ್ಟು ವರ್ಷ ನೀವು ನೋಡಿರೋ darshan ಸರ್ movie ನೇ ಬೇರೆ, ಈ movie ನೇ ಬೇರೆ.
ಹೌದು
ಸೊ ಡಿ ಫಿಫ್ಟಿ ಸಿಕ್ಸ್ ಅನ್ನೋದು ಒಂದು ಹಿಸ್ಟ್ರಿ ಆದ್ರೂ ಆಯ್ತು. ಯಾಕೆಂದ್ರೆ ಅವ್ರನ್ನ ಇಷ್ಟು ಚೆನ್ನಾಗಿ ಅವರಲ್ಲಿ ಇರುವಂತ ಪ್ರತಿಯೊಂದು ಅಂಶನೂ ಆಚೆ ತೆಗ್ದಿದ್ದಾರೆ ತರುಣ್ ಅವರು. ಯಾಕೆಂದ್ರೆ ಅವ್ರ ಹೈಟು ವೆಯ್ಟು ಇಟ್ಕೊಂಡು ಬೇರೆ ಎಂತ ಸಿನಿಮಾ ಬೇಕಾದ್ರೆ ಮಾಡ್ಬೋದಾಗಿತ್ತು. ಬಟ್ ನಿಜವಾಗ್ಲೂ ಒಂದು ರೈತರ ಬಗ್ಗೆ ಕಾಳಜಿ, ರೈತರ ಬಗ್ಗೆ ಅನ್ನೋದಕ್ಕಿಂತ ಜಾತಿ ಬಗ್ಗೆ ಕಾಳಜಿ, ಆಮೇಲೆ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇರುವಂತ ಸಿನಿಮಾ ಎಲ್ಲ ಇದೆ. ಎಲ್ಲದ್ರ ಜೊತೆಗೆ ಒಂದು ಮಸಾಲಾ ಪ್ಯಾಕೇಜು ಇದೆ.
ಓಕೆ.
ಈ ಕಡೆ ಒಂದ್ ಒಳ್ಳೆ ರೊಮ್ಯಾನ್ಸ್ ತರ ಒಂದು ಹಾಡು ಇದೆ, ಈ ಕಡೆ ಸೆಂಟಿಮೆಂಟ್ darshan ಸರ್ ಹತ್ತಾಗಂತೂ ಎಲ್ಲರ ಕಣ್ಣಲ್ಲೂ ನೀರು ಬಂದ್ಬಿಡುತ್ತೆ ಇಲ್ಲಿ.
ಹೌದು ಬ್ರೋ.
ಆಮೇಲೆ ಫೈಟಿಂಗ್ ಅಂತೂ ಯಾವ ಲ್ಯಾಂಗ್ವೇಜ್ ಅಲ್ಲೂ ನಾನು ನೋಡಿಲ್ಲ ಬಿಡಿ, ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ ಫೈಟಿಂಗ್. ಇದು ಕೈ ಕಟ್ಟಾಗ ಬರೀ ಬಾಯಲ್ಲೆಲ್ಲ ಫೈಟಿಂಗ್ ಮಾಡ್ಸಿದ್ದಾರೆ ಇದ್ರಲ್ಲಿ, ಆ ರೇಂಜ್ ಅಲ್ಲಿ ಇದೆ ಫೈಟಿಂಗು.
ಹೌದು ಬ್ರೋ.
ಅಂಡ್ ಪ್ರತಿಯೊಬ್ಬರ ಆಕ್ಟಿಂಗು ಚೆನ್ನಾಗಿದೆ, ಎಲ್ಲರಿಗೂ ಈಕ್ವಲ್ ಇಂಪಾರ್ಟೆನ್ಸ್ ಇದೆ ಸಿನಿಮಾಲಿ.
ಓಕೆ.
darshan ಸರ್ ಅಂತೂ ಬರೀ darshan ಸರ್ ಮಾತ್ರ ಅಂತಲ್ಲ, ಆರಾಧನಾ ಅವ್ರಿಗೂ ಎಷ್ಟು ಚೆನ್ನಾಗಿ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ, ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹೌದು.
ಫಸ್ಟ್ movie ಅನ್ಸಲ್ಲ. ಅಂಡ್ ಬಿರಾದರ್ ಸರ್, ನೀವು ಇಡೀ ಸಿನಿಮಾ ಆಚೆ ಹೋಗ್ಬೇಕಾದ್ರೆ ಒಂದು ಕ್ಯಾರೆಕ್ಟರ್ ತಲೆಯಲ್ಲಿ ಉಳಿಯುತ್ತೆ ಅದು ಬಿರಾದರ್ ಸರ್ ಕ್ಯಾರೆಕ್ಟರ್, ಅದು ಅಷ್ಟೇ ಚೆನ್ನಾಗಿದೆ.
ಹಾ.
ಅಂಡ್ ನಮ್ಮ ಗೋವಿಂದ್ ಸರ್, ಕುಮಾರ್ ಗೋವಿಂದ್ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ರವಿ ಸರ್ ಚೆನ್ನಾಗಿ ಮಾಡಿದ್ದಾರೆ. ಈ ಒಂದು ಎರಡು ನಮ್ಮ ಶ್ರುತಿ ಮೇಡಮ್ ಅಂತೂ ಅದ್ಭುತವಾಗಿದೆ, ಮಜ್ಜಾ ಇದೆ ಅವ್ರದ್ದು. ಒಂದ್ ಯಾವ ಒಂದು ಸೀನಲ್ಲಿ ಅಂತೂ ಅವರಿಂದಾನೆ ಅವರು darshan ಸರ್ ಕಣ್ ಬರುತ್ತೆ ಅನ್ನೋದ್ರಲ್ಲಿ ತೋರಿಸಿದ್ದಾರೆ. ಏ ಬಹಳ ಮಜಾ ಇದೆ ರೀ ನಿಜವಾಗ್ಲು.
ಹಾ ಬ್ರೋ. ಹಾ.
ಎಷ್ಟ್ ಸರಿ ನೋಡಿದ್ರಿ movie ನ?
ಇಲ್ಲ, ಇವಾಗ ಫಸ್ಟ್ ಟೈಮ್ ನೋಡಿದ್ದಾನು.
ಓಕೆ.
ಇಲ್ಲಿನ the- darshan sir fans celebrities ಇದಾರಲ್ಲ, ಅವರಿಂದ ಒಂದಷ್ಟು ಡೈಲಾಗ್ ಕೇಳಿಸಿಲ್ಲ ನನಗೆ, ಯಾಕೆಂದ್ರೆ ಓ ಅಂತ ಕಿರ್ಚಾಡ್ತಾ ಇದ್ರು.
ಓಕೆ. ಹೌದು ಹೌದೌದು ಬ್ರೋ.
ಇನ್ನೊಂದ್ಸರಿ ನಾನು ಬರೀ ಡೈಲಾಗ್ ಕೇಳಕ್ಕಾದ್ರೂ ಇನ್ನೊಂದ್ಸರಿ ಬಂದು ಸಿನಿಮಾ ನೋಡ್ತೀನಿ.
ಅಲ್ಲ, ನಾವು ಆಲ್ರೆಡಿ ಎರಡ್ ಸರಿ ನೋಡಿದೀವಿ, ಇನ್ನೊಂದ್ಸರಿ ನೋಡ್ಬೇಕು ಅಂತ ಅನಿಸ್ತಾ ಇದೆ.
ಹೌದು, ಇಲ್ಲ ಈ ಸಿನಿಮಾ ಏನ್ ಗೊತ್ತಾ, ಈಸಿಲಿ ಒಂದ್ ನಾಲ್ಕರಿಂದ ಐದು ಸರಿ ನೋಡ್ಬೋದು ರೀ. ಯಾಕಂದ್ರೆ ಒಂದೊಂದ್ಸರಿ ನೋಡಿದಾಗ ಒಂದೊಂದು ಇಷ್ಟ ಆಗುತ್ತೆ, ಒಂದೊಂದ್ಸರಿ ನೋಡಿದಾಗ ಒಬ್ಬೊಬ್ರು ಇಷ್ಟ ಆಗ್ತಾರೆ.
ಹೌದು.
See, that's the creativity of any director.
ಹೌದು ಬ್ರೋ.
ಯಾಕೆಂದ್ರೆ ಒಬ್ಬ ಡೈರೆಕ್ಟರ್ ಆದವರು ಇವಾಗ darshan ಸರ್ ಅಂತ ದೊಡ್ಡ ಸೂಪರ್ ಸ್ಟಾರ್ ಇಟ್ಕೊಂಡು ಅವರೊಬ್ಬರನ್ನ ಹೈಲೈಟ್ ಮಾಡಿ ತೆಗಿಬೋದಾಗಿತ್ತು. ಬಟ್ ಪ್ರತಿಯೊಬ್ಬರ ಕ್ಯಾರೆಕ್ಟರ್ನು ಹೈಲೈಟ್ ಮಾಡ್ಯಾರೆ, ಪ್ರತಿಯೊಂದು ಸೀನ್ ಹೈಲೈಟ್ ಮಾಡ್ಯಾರೆ. ಆಮೇಲೆ ಒಂದು ಹೊಸ ಸೆಟ್ ಹಾಕಿ ಒಂದು ಹೊಸ ಸೃಷ್ಟಿ, ಲೋಕನ ಸೃಷ್ಟಿ ಮಾಡ್ಯಾರೆ.
ಹೌದೌದು ಬ್ರೋ.
ನಿಮ್ಗೆ ಎಲ್ಲೂ ಯಾವ ಬಿಲ್ಡಿಂಗ್ ಕಾಣಲ್ಲ, ಎಲ್ಲೂ ಒಂಥರ ಯಾವ್ದೋ ಇವಾಗಿನ ಸಿನಿಮಾ ಅನ್ಸಲ್ಲ.
ಹೌದು.
ಎಪ್ಪತ್ತರ ದಶಕದ ಏನ್ ಫೀಲ್ ಇಟ್ಕೊಂಡ್ಯಾರ ಅದೇ ಫೀಲ್ ಅಲ್ಲಿ ಇದೆ. ಇನ್ನು ಹೇಳ್ತಾ ಹೋದ್ರೆ ಸಾಕಾಗಲ್ಲ ರೀ.
ಹಾ ಆ ಬ್ರೋ, ಡಬಲ್ ಶೇಡ್ ಅಲ್ಲಿ ನೋಡಿದ್ರಿ, ನಿಮ್ಗೆ ಆ ಆ- ಇದು ಏನು ಅನಿಸಿಕೆ ಏನಂತ ಬ್ರೋ?
ಇಲ್ಲ, ಡಬಲ್ ಶೇಡ್ ಅನ್ನೋಕ್ಕಿಂತ ಏನ್ ಗೊತ್ತಾ, ಅದೇನ ಹೇಳಿದ್ದು ನಾನು, ಈ ಶೇಡು ಆ ಶೇಡು ಅಂತ ಇಡೀ ಸಿನಿಮಾನ ನೋಡ್ಲೇ ಇಲ್ಲ.
ಓಕೆ.
ಇಡೀ ಸಿನಿಮಾನ ಒಬ್ಬ ಪ್ರೇಕ್ಷಕನಾಗಿ ಏನಾಗತ್ತೆ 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 ಅಂತ ನೋಡ್ತಾ ಇದ್ದೆ.
ಹ್ಮ್ ಹ್ಮ್.
ಸೊ ಅದು ಅದೇ ಹೇಳಿದ್ದು, ವಯಸ್ಸು ನನ್ಗೆ ಇವಾಗ ಅನಿಸ್ತಾ ಇದೆ darshan ಸರ್ಗೆ ಇನ್ನ ಒಂದು ಹತ್ತಿಪ್ಪತ್ತು ವರ್ಷ ಆದ್ಮೇಲೆ ಅವ್ರ ಪ್ಲೇಸ್ ಹಿಂಗೆ ಇರುತ್ತೆ ಅನ್ನೋದಕ್ಕೆ ಈ movie ಸಾಕ್ಷಿ. ಯಾಕೆ ಗೊತ್ತಾ, ಫುಲ್ ವಯಸ್ಸಾಗಿರೋ ತರ ಕಾಣುವ ತರ ಮಾಡ್ಯಾರೆ.
ಹೌದೌದು.
ಸೊ ಇನ್ ಇಪ್ಪತ್ತು ವರ್ಷ ಆದ್ಮೇಲೆ darshan ಸರ್ ಹೆಂಗ್ ಕಾಣ್ಬೋದು ಅಂತ ಇವಾಗ ತೋರ್ಸ್ಬಿಟ್ಯಾರೆ. ಆವಾಗ್ಲೂ ಅವ್ರು ಚೆನ್ನಾಗ್ ಕಾಣ್ತಾರೆ ಅಂತ ಇದ್ರಲ್ಲಿ ಪ್ರೂವ್ ಆಗುತ್ತೆ. ಸೊ ಇನ್ ಇಪ್ಪತ್ತು ವರ್ಷ ಆದ್ರೂ ಇವ್ರ ಸಿನಿಮಾಗಳಿಗೆ ಏನ್ ಬರಲಿಲ್ಲ,
ಓಕೆ.
Okay.
ಇವ್ರ ಸೆಲೆಬ್ರಿಟೀಸ್ಗೆ ಏನ್ ಬರವಿಲ್ಲ, ಈ ಅದೇ ತರ ಇನ್ನೂ ಹಬ್ಬಗಳು ಸಿಗ್ತಾನೆ ಇರುತ್ತೆ. ಬನ್ನಿ, ದಯವಿಟ್ಟು ಈ ಸಿನಿಮಾ ಮಿಸ್ ಮಾಡಬೇಡಿ, ಯಾರು ಮಿಸ್ ಮಾಡಬೇಡಿ. darshan ಸರ್ ಫ್ಯಾನ್ಸ್ ಅಷ್ಟೇ ಅಲ್ಲ, ಕನ್ನಡಿಗರು ಯಾರು ಮಿಸ್ ಮಾಡಬೇಡಿ, ಪರಭಾಷಿಕರು ಅಷ್ಟೇ, ಬೇರೆ ಭಾಷೆಯವರು. If you are a cinema lover, ಒಂದೊಳ್ಳೆ ಸಿನಿಮಾ ಇಷ್ಟಪಡ್ತೀರಾ ಅಂದ್ರೆ ಬಂದು ನೋಡಿ.
Okay
ಯಾವ ತಮಿಳಿಲ್ಲ, ತೆಲುಗು ಇಲ್ಲ, ಯಾವ ಮಲಯಾಳಂ ಇಲ್ಲ, ಇದರಲ್ಲಿರೋ ಫೈಟ್ ಒಂದು ಅಜ್ಜಿ ಯಾವ್ದ್ರಲ್ಲೂ ಇಲ್ಲ.
correct bro. Okay okay bro, ಹೊಸ ವರ್ಷದ ಹಾ
ದಯವಿಟ್ಟು ಬಂದು ನೋಡಿ. ಓಕೆ, ಸೊ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದಯವಿಟ್ಟು ಹೊಸ ವರ್ಷನ ಸೇಫ್ ಆಗಿ ಎಂಜಾಯ್ ಮಾಡಿ, ಹುಷಾರಾಗಿ ಆಚರಿಸಿ. ಯಾಕೆಂದ್ರೆ ಏನೋ ಕುಡಿದು ಅಂತ ರೋಡಲ್ಲೆಲ್ಲ ಆಮ್ಲೆಟ್ ಹಾಕೊಂಡು ಇನ್ನೊಬ್ರಿಗೆ ಯಾರಿಗೋ ತೊಂದರೆ ಕೊಟ್ಕೊಂಡು, ನಿಮ್ ಹುಡುಗಿನ ಎಲ್ಲೆಲ್ಲೋ ಕರ್ಕೊಂಡೋಗಿ ಅವ್ರಿಗೆ ಯಾರೋ ವಿಡಿಯೋ ಮಾಡಿ ಪೊಲೀಸಿಗೆ ಕೊಟ್ಟು ಇವೆಲ್ಲ ಮಾಡಬೇಡಿ. ನೆಮ್ಮದಿಯಾಗಿ ಮನೇಲಿರಿ, ಖುಷಿಯಾಗಿರಿ, ದೇವಸ್ಥಾನಕ್ಕೆ ಹೋಗಿ ನೆಕ್ಸ್ಟ್ ಡೇ ಎಷ್ಟನ ಎಂಜಾಯ್ ಮಾಡಿ. ಅದಕ್ಕಿಂತ ಇನ್ನೊಂದು ಏನೋ ಹೇಳ್ಬೇಕು ಅಂದ್ರೆ, ನಾನು ಯಾರ್ಯಾರು ಆಚರಿಸ್ತಿಲ್ವೋ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ಇದೊಂಥರ ಸೋಷಿಯಲ್ ಮೀಡಿಯಾ ಯುಗ, ಎಲ್ಲ ಬರೀ ವಾಟ್ಸಪ್ಪು, ಫೇಸ್ಬುಕ್ಕು, ಸ್ಟೇಟಸ್ ನೋಡೋರೆ ಜನ.
ಹೌದು ಬ್ರೋ,
ಸೊ ಆ ಸ್ಟೇಟಸ್ ನೋಡಿ ಪಾಪ ಒಂದಷ್ಟು ಜನಕ್ಕೆ ದಿನದ್ದು ಒಂದು ಹೊತ್ತಿನ ಊಟಕ್ಕೂ ಕಷ್ಟ ಇರುತ್ತೆ. ಬಟ್ ಏನಂದ್ರೆ ಅನ್ಫಾರ್ಚುನೇಟ್ಲಿ ಇಲ್ಲೆಲ್ಲ ಸಿಮ್ಗಳು ಫ್ರೀ ಆಗಿ ಡೇಟಾ ಕೊಡೋದ್ರಿಂದ ಎಲ್ಲರಿಗೂ ಇನ್ಸ್ಟಾಗ್ರಾಮ್ ಇದೆ, ಎಲ್ಲರ ಹತ್ರನೂ ಸ್ನ್ಯಾಪ್ಚಾಟ್ ಇದೆ, ಎಲ್ಲರ ಹತ್ರನೂ ಎಲ್ಲ ಇದೆ. ಅವ್ರ ಪಾಪ ಬೇರೆಯವ್ರದೆಲ್ಲ ನೋಡಿ, ಅಯ್ಯೋ ಇವ್ರು ಹಿಂಗೆ ಆಚರಿಸ್ತಾರೆ ಹಿಂಗೆ ಆಚರಿಸ್ತಾರೆ ಅಂತ ಬೇಜಾರು ಮಾಡ್ಕೋಬೇಡಿ.
ಹೌದು.
ನಿಮ್ ಲೈಫ್ ದೇವ್ರು ನಿಮ್ಗೆ ಕೊಟ್ಟಿಯಾನೆ, ಅದ್ರಲ್ಲಿ ಏನ್ ಖುಷಿಯಾಗಿ ಮಾಡ್ಬೋದು, ಖುಷಿಯಾಗಿರ್ಬೋದು, ಅದನ್ನೇ ಇಟ್ಕೊಳ್ಳಿ.
ಓಕೆ
ಯಾರು ಏನ್ ಆಚರಿಸ್ತಾ ಇದಾರೆ, ಬೇರೆಯವ್ರ ಸ್ಟೇಟಸ್ ಅಲ್ಲಿ ಏನಿದೆ, ಬೇರೆಯವ್ರ ರೀಲ್ ಅಲ್ಲಿ ಏನಿದೆ ಅಂತ ನೋಡಿ ಎಂಜಾಯ್ ಮಾಡ್ಬೇಡಿ. ಯಾಕೆಂದ್ರೆ ನಿಮ್ಮ ಮನೇಲಿ ದೋಸೆ ತೂತದ ಅವ್ರ ಮನೇಲಿ ಹೆಂಚೆ ತೂತಿರುತ್ತೆ, ಬರೀ ಅಲ್ಲಿ ಕಾಣೋದಷ್ಟೇ. ಸೊ ನಿಮ್ ನಿಮ್ ಲೆವೆಲ್ ಅಲ್ಲಿ ನೀವು ನೀವು ಮಜ್ಜಾ ಮಾಡಿ, ಬೇರೆಯವ್ರು ಏನೋ ಮಾಡ್ತಾರೆ ಅಂತ ಆಸೆ ಪಡ್ಬೇಡಿ.
ಓಕೆ
ಒಂದ್ ಸೆಕೆಂಡ್, ಎಲ್ಲರಿಗೂ ಹೊಸ ವರ್ಷ ಹೊಸತನ ತರಲಿ, ಹೊಸ ಹುರುಪು ತರಲಿ, ಹೊಸ ಅವಕಾಶ ತರಲಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಹೊಸ ಜೀವನ ಸಿಗ್ಲಿ.
ಓಕೆ
Thank you, thank you, thank you, thank you.
okay ನಿಮಗೂ ಹೊಸ ವರ್ಷದ ಶುಭಾಶಯ bro. Okay, thank you, thank you bro.
Thank thank you sir, thank you.
Super.